ಇನ್ನು ಉದಯಗಿರಿ ಠಾಣೆ ಮೇಲಿನ ಕಲ್ಲು ತೂರಾಟ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಪೋಸ್ಟ್ ಮಾಡಿದ್ದಂತ ಆರೋಪಿ ಸತೀಶ್ ಜೈಲಿನಿಂದ ಬಿಡುಗಡೆಯಾಗಿದ್ದಾರೆ. ಪ್ರಚೋದನಕಾರಿ ಪೋಸ್ಟ್ ಅನ್ನ ಮಾಡಿದಂತ ಆರೋಪಿ ಸತೀಶ್ ಇದೀಗ ಜಾಮೀನಿನ ಮೇಲೆ ಆರೋಪಿಯನ್ನ ಜೈಲಿನಿಂದ ರಿಲೀಸ್ ಮಾಡಲಾಗಿದೆ. ನಿನ್ನೆ ದಿನ ಸತೀಶ್ಗೆ ಷರತ್ತುಬದ್ಧ ಜಾಮೀನನ್ನ ನೀಡಿತ್ತು ಕೋರ್ಟ್. 2ನೇ ಕಿರಿಯ ಶ್ರೇಣಿ ಸಿವಿಲ್ ಜಡ್ಜ್ ಜಾಮೀನನ್ನ ಮಂಜೂರು ಮಾಡಿದ್ರು. ಒಬ್ಬರ ಶ್ಯೂರಿಟಿಯನ್ನ ಪಡೆದು ಬಿಡುಗಡೆ ಮಾಡೋದಕ್ಕೆ ಕೋರ್ಟ್ ಸೂಚನೆಯನ್ನ ಕೊಟ್ಟಿತ್ತು ನಿನ್ನೆ ದಿನ. ಆದರೆ ನಿನ್ನೆ ಸಂಜೆ ತಡವಾದಂತ ಕಾರಣ ಸತೀಶ್ ಬಿಡುಗಡೆ ಆಗಿರಲಿಲ್ಲ. ಇವತ್ತು ಬೇಲ್ ಪ್ರಕ್ರಿಯೆಯನ್ನ ಮುಗಿಸಿರುವಂತ ಸತೀಶ್ ರಿಲೀಸ್ ಆಗಿದ್ದಾರೆ. ನೋಡಿ, ಜಾಮೀನಿನ ಪ್ರತಿ ಜೈಲಾಧಿಕಾರಿಗಳ ಕೈ ಸೇರ್ಬೇಕಾಗತ್ತೆ, ಅಲ್ಲಿ ಕೆಲವೊಂದು ಪ್ರೊಸೀಜರ್ಗಳಿರುತ್ತೆ, ಅದಾದ ನಂತರವಷ್ಟೇ ಬಿಡುಗಡೆ ಆಗೋದು. ನಿನ್ನೆ ದಿನ ಸಂಜೆ ಆಗಿರುವಂತ ಕಾರಣ ಸ್ವಲ್ಪ ತಡವಾಗಿತ್ತು. ಹಾಗಾಗಿ ಇವತ್ತು ಬೇಲ್ ಪ್ರಕ್ರಿಯೆಯನ್ನ ಮುಗಿಸಿದ ಬಳಿಕ ಸತೀಶ್ ರಿಲೀಸ್ ಆಗಿರೋದು ನೀವು ದೃಶ್ಯದಲ್ಲಿ ಗಮನಿಸಬಹುದು. ಉದಯಗಿರಿ ಠಾಣೆ ಮೇಲಿನ ಕಲ್ಲು ತೂರಾಟ ಕೇಸ್ಗೆ ಸಂಬಂಧಪಟ್ಟ ಹಾಗಿನ ಅಪ್ಡೇಟ್ಸ್ ಇದು. ಈ ಬಗ್ಗೆ ಡೀಟೇಲ್ಸ್ ಅನ್ನ ಕೂಡ ನೀಡ್ತೀನಿ. ನೋಡಿ, ಪೋಸ್ಟ್ ಮಾಡಿದಂತ ಆರೋಪಿ ಸತೀಶ್ ಜೈಲಿನಿಂದ ಬಿಡುಗಡೆಯಾಗಿದ್ದಂತ ದೃಶ್ಯ ಇದು. ಪ್ರಚೋದನಕಾರಿ ಪೋಸ್ಟ್ ಅನ್ನ ಮಾಡಿದ್ದ, ಜೊತೆಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ವಾದ ಪ್ರತಿವಾದಗಳೆಲ್ಲವೂ ಕೂಡ ಕೋರ್ಟ್ನಲ್ಲಿ ನಡೆದಿದೆ. ಸತೀಶ್ ಪರವಾಗಿ ವಾದಿಸಿರುವಂತ ವಕೀಲರು ಆದಷ್ಟು ಬೇಗನೆ ಈತನಿಗೆ ಜಾಮೀನನ್ನ ಮಂಜೂರು ಮಾಡಬೇಕು ಅನ್ನೋದಾಗಿಯೂ ಕೂಡ ಕೇಳಿಕೊಂಡಿದ್ರು. ಇನ್ನು ಮೈಸೂರಿನ ಉದಯಗಿರಿ ಠಾಣೆ ಮೇಲೆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗಲಭೆಗೆ ಪ್ರಚೋದನೆಯನ್ನ ನೀಡಿದಂತ ಮೌಲ್ವಿ ಮುಷ್ತಾಕ್ ಇನ್ನೂ ಕೂಡ ಪತ್ತೆಯಾಗ್ತಾ ಇಲ್ಲ. ಮೈಸೂರಿನಲ್ಲೇ ಇದ್ರೂ ಕೂಡ ಮುಷ್ತಾಕ್ನನ್ನ ಕಾಕಿ ವಶಕ್ಕೆ ಪಡೆದಿಲ್ಲ. ಮೈಸೂರಿನ ಸಾಡೆ ರಸ್ತೆ ದರ್ಗಾಯಿ ಮಸೀದಿಯಲ್ಲಿರುವಂತಹ ಮುಷ್ತಾಕ್ ಈತ ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ನಿವಾಸಿ ಮುಫ್ತಿ ಮುಷ್ತಾಕ್ ಮಕ್ಬೋಲಿ ಅಂತ. ಮೈಸೂರಿನಲ್ಲಿ ಬಾಡಿಗೆ ಮನೆಯಲ್ಲಿ ಈತ ವಾಸವಾಗಿದ್ದಾನೆ ಮುಷ್ತಾಕ್ ಮಕ್ಬೋಲಿ. ಇದು ಸಾಕಷ್ಟು ಅನುಮಾನಕ್ಕೆ ಕಾರಣವಾಗಿದೆ ಪೊಲೀಸರ ನಡೆ. ಎಲ್ಲಿದ್ದಾನೆ, ಏನು ಎಲ್ಲಾ ಡೀಟೇಲ್ಸ್ಗಳಿದ್ರು ಕೂಡ ಯಾಕೆ ವಶಕ್ಕೆ ಪಡೀತಾ ಇಲ್ಲ ಅಂತ. ಅವತ್ತಿನ ದಿನ ಪ್ರಚೋದನಾತ್ಮಕ ಭಾಷಣವನ್ನ ಮಾಡಿರ್ತಾನೆ ಇದೇ ಮೌಲ್ವಿ ಮುಷ್ತಾಕ್. ಮೈಸೂರಿನಲ್ಲೇ ಇದ್ರೂ ಕೂಡ ಆತನನ್ನ ಕಾಕಿ ವಶಕ್ಕೆ ಪಡೀತಾ ಇಲ್ಲ. ಇತ್ತ ವಾಟ್ಸಾಪ್ ಸ್ಟೇಟಸ್ ಅನ್ನ ಹಾಕಿದ್ದಂತ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿದ್ದು ಆಯ್ತು, ವಿಚಾರಣೆನೂ ನಡೆಯಿತು, ಕೋರ್ಟ್ ಮೆಟ್ಟಿಲೇರಿ ಇವತ್ತು ಜಾಮೀನು ಪಡೆದುಕೊಂಡು ಆತ ಹೊರಗಡೆ ಬಂದಿದ್ದಾನೆ. ಆದ್ರೆ ಇತ್ತ ಮುಷ್ತಾಕ್ನನ್ನ ಪೊಲೀಸರು ಯಾಕಿನ್ನೂ ವಶಕ್ಕೆ ಪಡೆದಿಲ್ಲ? ಅವತ್ತಿನ ದಿನ ಅಷ್ಟೊಂದು ದೊಡ್ಡ ಮಟ್ಟದ ಗಲಭೆಯಾಗೋದಕ್ಕೆ ಈ ಪ್ರಚೋದನ ರೀತಿಯಾಗಿ ಭಾಷಣ ಮಾಡಿರೋದು ಕೂಡ ಒಂದು ಕಾರಣ. ಬಟ್ ಇನ್ನೂ ಯಾಕೆ ಆತನನ್ನ ವಶಕ್ಕೆ ಪಡೆದಿಲ್ಲ ಅನ್ನೋದು ಪ್ರಶ್ನೆ. ಉದಯಗಿರಿ ಪಿಎಸ್ಐ ರೂಪೇಶ್ ದಿಢೀರ್ ವರ್ಗಾವಣೆಯಾಗಿದೆ. ಗಲಭೆ ಪ್ರಕರಣದ ತನಿಖೆಯನ್ನ ಮಾಡ್ತಾ ಇದ್ದಂತ ಪಿಎಸ್ಐ ರೂಪೇಶ್, ನೋಡಿ, ಇವೆಲ್ಲವೂ ಕೂಡ ಅನುಮಾನಕ್ಕೆ ಕಾರಣವಾಗ್ತಾ ಇದೆ. ಏಕಾಏಕಿ ಪಿಎಸ್ಐ ರೂಪೇಶ್ ವರ್ಗಾವಣೆಯಾಗುತ್ತೆ. ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸೆಂಟರ್ಗೆ ರೂಪೇಶ್ನನ್ನ ವರ್ಗಾವಣೆ ಮಾಡಲಾಗಿದೆ. ಇದು ಹತ್ತಾರು ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಉದಯಗಿರಿಯ ಪಿಎಸ್ಐ ರೂಪೇಶ್ ಅವರ ದಿಢೀರ್ ವರ್ಗಾವಣೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ರಾಮ್ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಮ್, ಒಂದೆರಡು ವಿಚಾರಗಳಲ್ಲ, ಒಬ್ರು ಜಾಮೀನಿನ ಮೇಲೆ ಹೊರಗಡೆ ಬರ್ತಾರೆ, ಮತ್ತೊಬ್ಬರನ್ನ ಕಾಕಿ ವಶಕ್ಕೆ ಪಡೆಯೋದಕ್ಕೂ ಕೂಡ ಮೀನಾಮೇಷ ಎಣಿಸ್ತಾ ಇದೆ. ಇದರ ನಡುವೆ ರೂಪೇಶ್ ಅವರ ವರ್ಗಾವಣೆ, ಏನ್ ಅಪ್ಡೇಟ್ ಸಿಗ್ತಾ ಇದೆ ರಾಮ್?
ಚೈತ್ರ, ಖಂಡಿತವಾಗಿಯೂ ಕಾನೂನು ಅನ್ನೋದು ಎಲ್ಲರಿಗೂ ಒಂದೇ. ಬಡವ ಶ್ರೀಮಂತ ಯಾವುದೇ ಭೇದಭಾವ ಇಲ್ಲದೆ ಯಾರಿಗೂ ಸಹ ಕಾನೂನನ್ನು ಪಾಲಿಸಬೇಕಾದಂಥ ಅನಿವಾರ್ಯತೆ ಇರ್ತದೆ. ಆದರೆ ಎಲ್ಲೋ ಒಂದು ಕಡೆ ಉದಯಗಿರಿ ಪ್ರಕರಣದಲ್ಲಿ ಈ ಕಾನೂನನ್ನು ಒಬ್ಬರಿಗೆ ಒಂದು ರೀತಿಯಾಗಿ ಮಾಡಲಾಗ್ತಾ ಇದೆ ಅನ್ನೋ ಒಂದು ಅನುಮಾನ ಕಾಡ್ತಾ ಇದೆ. ಯಾಕಂದರೆ ಉದಯಗಿರಿ ಈ ಪ್ರಕರಣದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದ್ದಾವೆ. ಒಂದು ಕಡೆ ಈ ಒಂದು ಪ್ರಕರಣಕ್ಕೆ ರೂವಾರಿ ಅಂತ ಆರೋಪಿಸಲಾದಂತಹ ಏನು ವಿವಾದಿತ ಪೋಸ್ಟನ್ನು ಮಾಡಿದಂಥ ಆರೋಪಿ ಸತೀಶನನ್ನ ಪೊಲೀಸರು ಬಂಧಿಸಿದ್ರು, ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ್ರು, ಜೈಲ್ಗೂ ಸಹ ಕಳಿಸಿದ್ರು. ಇದೀಗ ಆತನಿಗೆ ಜಾಮೀನು ಸಿಕ್ಕಿ ಆತ ಜೈಲಿನಿಂದ ವಾಪಸ್ ಆಗಿದ್ದಾನೆ. ಇವತ್ತು ಜಾಮೀನಿನ ಮೇಲೆ ಬಿಡುಗಡೆಯಾಗಿ ಆತ ವಾಪಸ್ ಆಗಿದ್ದಾನೆ. ಮತ್ತೊಂದು ಕಡೆ ಉದಯಗಿರಿ ಪೊಲೀಸ್ ಠಾಣೆಯ ಪ್ರಕರಣದ ಜವಾಬ್ದಾರಿಯನ್ನು ಹೊರಿಸಿ ಅಲ್ಲಿನ ಸಬ್ ಇನ್ಸ್ಪೆಕ್ಟರ್ ರೂಪೇಶನ್ನ ವರ್ಗಾವಣೆಯನ್ನು ಮಾಡಲಾಗಿದೆ. ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸೆಂಟರ್ಗೆ ಏಕಾಏಕಿ ಆತನನ್ನ ವರ್ಗಾವಣೆ ಮಾಡಲಾಗಿದೆ. ಅವತ್ತಿನ ಪರಿಸ್ಥಿತಿಯನ್ನು ಆತ ನಿಭಾಯಿಸಲಿಲ್ಲ ಅನ್ನೋ ಒಂದು ಆರೋಪವನ್ನು ಹೊರಿಸಲಾಗಿದೆ. ಆದರೆ ಇದೆಲ್ಲದರ ಮಧ್ಯೆ ಈ ಘಟನೆಗೆ ಪ್ರಮುಖ ಕಾರಣ ಅಂತ ಹೇಳಲಾಗ್ತಾ ಇರುವಂತಹ ಮುಷ್ತಾಕ್ನನ್ನ ಇದುವರೆಗೂ ಸಹ ಪೊಲೀಸರು ಬಂಧಿಸಿಲ್ಲ. ಮೂಲತಃ ಮಂಡ್ಯದವನಾದ ಆತ ಮೈಸೂರಿನಲ್ಲೇ ಈಗಲೂ ಸಹ ವಾಸವಾಗಿದ್ದಾನೆ. ಮತ್ತೆ ಬಂದವರಿಗೆ ಏನು ಅವರ ಕಷ್ಟವನ್ನ ಪರಿಹರಿಸ್ತೇನೆ ಅಂತೇಳಿ ನಿಂಬೆಹಣ್ಣನ್ನ ಮಂತ್ರಿಸಿ ಕೊಡುವಂತ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇದ್ದಾನೆ. ಆದರೂ ಸಹ ಆತನನ್ನ ಬಂಧಿಸುವಂತ ಕೆಲಸಕ್ಕೆ ಪೊಲೀಸರು ಮುಂದಾಗಿಲ್ಲ. ಯಾಕಂದ್ರೆ ಅವತ್ತಿನ ವಿಡಿಯೋ ಏನಿತ್ತು, ಆತ ಮಾತನಾಡಿದಂತ ರೀತಿ ಅಲ್ಲಿದ್ದಂತ ಯುವಕರಿಗೆ ಪ್ರಚೋದನೆ ನೀಡಿತ್ತು. ತದನಂತರವೇ ಕಲ್ಲು ತೂರಾಟ ಆಗಿತ್ತು. ಯಾಕಂದ್ರೆ ಕಾನೂನಾತ್ಮಕವಾಗಿ ಎಲ್ಲ ಕ್ರಮವನ್ನ ತೆಗೆದುಕೊಂಡಿದ್ದೇವೆ ಅಂತೇಳಿ ಅಧಿಕಾರಿಗಳು ಮನದಟ್ಟು ಮಾಡುವಂತ ಕೆಲಸ ಒಂದು ಕಡೆ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಈತ ನಮ್ಮ ಧರ್ಮಕ್ಕೆ ಅಪಪ್ರಚಾರವಾಗಿದೆ, ಆತನ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು, ಮತ್ತೆ ಆ ಬೇರೆ ರೀತಿಯಾದಂತಹ ಪ್ರಚೋದನಾಕಾರಿ ಹೇಳಿಕೆಗಳನ್ನ ನೀಡಿದ್ದ. ಹೀಗಾಗಿ ಆತನ ಬಂಧಿಸಬೇಕು ಅಂತೇಳಿ ಒತ್ತಡ ಬಂದಿತ್ತು. ಆದ್ರೆ ಆತನನ್ನ ಇದುವರೆಗೂ ಸಹ ಬಂಧಿಸಿಲ್ಲ. ಮತ್ತೊಂದು ಕಡೆ ಸಬ್ ಇನ್ಸ್ಪೆಕ್ಟರ್ನ ವರ್ಗಾವಣೆ ಮಾಡಿರೋದು ಸಹ ಎಲ್ಲೋ ಒಂದು ಕಡೆ ಒಂದು ರೀತಿಯಾದಂತಹ ಕೆಲವರ ಅಸಮಾಧಾನಕ್ಕೆ ಕಾರಣವಾಗಿದೆ. ಯಾಕಂದ್ರೆ ಅವತ್ತು ಅವರು ಪರಿಸ್ಥಿತಿಯನ್ನು ನಿಭಾಯಿಸಿದ್ರು, ಪೊಲೀಸರ ಮೇಲೆ ಕ್ರಮ ತೆಗೆದುಕೊಳ್ತೀರಾ, ಆದ್ರೆ ಪ್ರಚೋದನೆ ನೀಡಿದವರ ಮೇಲೆ ಯಾಕೆ ಕ್ರಮ ತೆಗೆದುಕೊಳ್ತಿಲ್ಲ ಅನ್ನೋ ಪ್ರಶ್ನೆ ಈಗ ಉದ್ಭವವಾಗಿದೆ. Chaitra.
Okay, thank you Ram ಮಾಹಿತಿಗಾಗಿ. ನೋಡಿ, ಗಮನಿಸ್ತಾ ಇದ್ರಿ, ಒಂದ್ ಕಡೆಯಲ್ಲಿ ಯಾರು ವಾಟ್ಸ್ಆಪ್ ಸ್ಟೇಟಸ್ ಅನ್ನ ಹಾಕಿದಾರೋ ಅವರಿಗೆ ಬಿಡುಗಡೆಯ ಭಾಗ್ಯ ಸಿಗ್ತಾ ಇದೆ, ಜಾಮೀನ್ ಸಿಕ್ಕಿದೆ. ಮತ್ತೊಂದು ಕಡೆಯಲ್ಲಿ ಮೌಲ್ವಿ ಯಾರು ಪ್ರಚೋದನಾತ್ಮಕ ಭಾಷಣವನ್ನ ಮಾಡಿದ್ದಾರೆ ಅವರನ್ನ ಸೆರೆ ಹಿಡಿಯೋದಕ್ಕೆ, ಅವರನ್ನ ಅರೆಸ್ಟ್ ಮಾಡೋದಕ್ಕೆ ಪೊಲೀಸರು ಯಾಕೆ ಮೀನಮೇಷ ಎಣಿಸ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ ಕೂಡ ಮೂಡ್ತಾ ಇದೆ.